ರಚನೆಗೆ highcommand ಗ್ರೀನ್ ಸಿಗ್ನಲ್ ಕೊಟ್ಟಿದೆಯಲ್ಲ, ಈ ವಿಚಾರದಲ್ಲಿ ಹಿರಿಯರು ಯಾಕಂದರೆ ಕೊನೆಯ ಅವಕಾಶ ಅಂತ ಅಂದುಕೊಂಡಿದ್ದಾರೆ. ಈ ಬಾರಿ ಕೊನೆಯ ಚುನಾವಣೆ ಕೊನೆಯ ಅವಕಾಶ ಅಂತ ಅಂದುಕೊಂಡಿದ್ದಾರೆ. ಹಿರಿಯರ ಕೊನೆಯ ಪ್ರಯತ್ನವೂ ಕೂಡ ಮುಂದುವರಿತಾ ಇದೆ. ರಾಜಕೀಯ ನಿವೃತ್ತಿ ಅಂಚಿನಲ್ಲಿರುವಂಥವರಿಂದ ಪೈಪೋಟಿ ಶುರುವಾಗಿದೆ. ಮತ್ತೆ ಚುನಾವಣೆಗೆ ನಿಲ್ತೀವೋ ಇಲ್ವೋ ಎನ್ನುವ ಧೋರಣೆ ಅವರ ಮನಸ್ಸಿನಲ್ಲಿದೆ. ಆದರೆ ಈ ಬಾರಿ ಗೆದ್ದಿದ್ದೇವೆ, ಸರ್ಕಾರ ಇದೆ, ಈ ಬಾರಿ ಗೆದ್ದಿದ್ದೇವೆ, ಸರ್ಕಾರ ಇದೆ, ಈ ಬಾರಿಯೂ ಕೂಡ ಅವಕಾಶ ಮಿಸ್ ಆದರೆ ಮತ್ತೆ ಯಾವತ್ತೂ ಕೂಡ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನೋಡಿ ಹೆಂಗಿರುತ್ತೆ ಲೆಕ್ಕಾಚಾರಗಳು ಅಂತ ಹೇಳಿದ್ರೆ, ಈ ಬಾರಿ ಕೊನೆಯ ಚುನಾವಣೆ ಅಂತ ಹೇಳಿದ್ರೆ ಮುಂದಿನ ಬಾರಿ ಕಾರ್ಯಕರ್ತರ ಒತ್ತಡ ಅಥವಾ ಪಕ್ಷದ ತೀರ್ಮಾನ ಅಂತ ಹೇಳಿ ಅನೇಕ ಕಾರಣಗಳಿಂದಾಗಿ ಚುನಾವಣೆಗೆ ಸ್ಪರ್ಧಿಸಿರೋರನ್ನು ಕೂಡ ನೋಡಿದ್ದೇವೆ. ಮುಖ್ಯಮಂತ್ರಿಗಳು ಕೂಡ ಕಳೆದ ಬಾರಿಯೇ ಇಲ್ಲ ಕೊನೆಯ ಚುನಾವಣೆ ಅಂತ ಹೇಳಿದರು, ಈ ಬಾರಿಯೂ ಕೊನೆಯ ಚುನಾವಣೆ ಅಂತ ಅಂದುಕೊಂಡಿದ್ವಿ. ಆದರೆ ಪಕ್ಷ ಬಯಸುತ್ತೆ ನಾನು ನಿಲ್ಲಬೇಕು ಅಂತ ಹೇಳ್ತಾ ಇದ್ದಾರೆ. ಧೋರಣೆಗಳು ಚೇಂಜ್ ಆಗ್ತಾ ಹೋಗ್ತವೆ ನಿಲ್ಲಬೇಕು ಬೇಡವೋ ಅನ್ನೋ ವಿಚಾರದಲ್ಲಿ. ಬಟ್ ಈ ವಿಚಾರದಲ್ಲಿ ಅನೇಕರು ಕೆಲವು ಎಂಡೇಂಜರ್ ಅಂದರೆ ಕೊನೆಯವರೆಗೂ ಬಂದು ನಿಂತ್ಕೊಂಡಿದ್ದಾರೆ. ಈ ಬಾರಿಯೇ ಚು ಕೊನೆಯ ಚುನಾವಣೆ, ಆ ನಂತರದಲ್ಲಿ ರಾಜಕೀಯ ವಿಶ್ರಾಂತಿಯನ್ನು ಪಡಿತೇವೆ ಅಂತ ಹೇಳಿ, ರಾಜಕೀಯ ವಿರಾಮವನ್ನು ತೆಗೆದುಕೊಳ್ತೇವೆ ಅಂತ ಹೇಳಿ ಅಂಥವರ ಪಟ್ಟಿ ಕಾಂಗ್ರೆಸ್ನಲ್ಲಿ ಅತಿ ದೊಡ್ಡದಾಗಿದೆ. ಈಗ ಆರ್ ವಿ ದೇಶಪಾಂಡೆ ಅವರನ್ನೇ ತೋರಿಸ್ತಾ ಇದ್ದೀವಿ ನಾವು. ಆರ್ ವಿ ದೇಶಪಾಂಡೆ ಹಲವಾರು ಬಾರಿ ಏಳರಿಂದ ಒಂಬತ್ತು ಬಾರಿ ಆಯ್ಕೆಯಾದಂಥವರ ಪಟ್ಟಿಯಲ್ಲಿ ಆರ್ ವಿ ದೇಶಪಾಂಡೆ ಇದ್ದಾರೆ. ನಂತರದಲ್ಲಿ ಶಿರಾದಿಂದ ಆಯ್ಕೆಯಾಗಿರುವಂಥ ಜಯಚಂದ್ರ, ಟಿ ಬಿ ಜಯಚಂದ್ರ ಇದ್ದಾರೆ. ಅವರೀಗ ದೆಹಲಿಯ ವಿಶೇಷ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಸಂಪುಟಕ್ಕೆ ಸೇರ್ಪಡೆ ಆಗಬೇಕೆನ್ನುವ ಬಯಕೆ ಇದೆ. ಹೀಗೆ ಪಟ್ಟಿ ಮಾಡ್ತಾ ಹೋದರೆ ಅನೇಕರು ಸಿಗ್ತಾರೆ. ಆಳಂದದ ಬಿ ಆರ್ ಪಾಟೀಲ್ ಇದ್ದಾರೆ, ಮತ್ತೊಂದು ಕಡೆ ನಾಲ್ಕೈದು ಬಾರಿ ಗೆದ್ದಂಥವರಿದ್ದಾರೆ, ಬಸವರಾಜ ರಾಯರೆಡ್ಡಿ ಇದ್ದಾರೆ, ಗೋಪಾಲಕೃಷ್ಣ ಇದ್ದಾರೆ, ಬಿ ಆರ್ ಪಾಟೀಲು, ಗೋವಿಂದಪ್ಪ, ತಿಪಟೂರಿನ ಷಡಕ್ಷರಿ, ಪುಟ್ಟರಂಗ ಶೆಟ್ಟಿ, ಹೀಗೆ ಅನೇಕರ ಒಂದು ದೊಡ್ಡ ಪಟ್ಟಿಯೇ ಇದೆ. ಆ ಪಟ್ಟಿಯಲ್ಲಿ ಯಾರಿಗೆ ಲಕ್ಕುಲಾಯಿಸುತ್ತೆ ಅನ್ನೋದನ್ನು ಕೂಡ ನೋಡಬೇಕಾಗಿದೆ. ಜೊತೆಗೆ ಹಿರಿಯರ ಜೊತೆ ಜೊತೆಗೂ ಕಿರಿಯರು ಕೂಡ, ಕಿರಿಯರಿಗೂ ಅವಕಾಶವನ್ನು ಕೊಡಬೇಕಾಗತ್ತೆ. ಕೇವಲ ಹಿರಿಯರ ಮಾನದಂಡ ಅಥವಾ ಹಿರಿತನದ ಮಾನದಂಡ ಮಾತ್ರ ಅಲ್ಲಿರೋದಿಲ್ಲ, ಕಿರಿಯರಾಗಬೇಕಾಗತ್ತೆ. ಒಂದು ಬ್ಯಾಲೆನ್ಸ್ಡ್ ಕ್ಯಾಬಿನೆಟ್ ಬೇಕಾಗತ್ತೆ. ಬ್ಯಾಲೆನ್ಸ್ಡ್ ಕ್ಯಾಬಿನೆಟ್ ಮಾಡಬೇಕು ಅಂತ ಹೇಳಿದ್ರೆ ಹಿರಿಯರು ಇರಬೇಕು, ಕಿರಿಯರು ಇರಬೇಕು, ಮಹಿಳೆಯರು ಇರಬೇಕು, ವಿವಿಧ ಸಮುದಾಯದ ನಾಯಕರಿರಬೇಕು, ವಿವಿಧ ಪ್ರದೇಶದ ನಾಯಕರಿರಬೇಕು, ಸಮತೋಲನ ಅಲ್ಲಿ ಬರಬೇಕು ಅನ್ನೋ ಕಾರಣಕ್ಕಾಗಿ. ಹೀಗಾಗಿ ಯಾರ್ಯಾರಿಗೆ ಹಿರಿಯರಿಗೆ ಅವಕಾಶ ಸಿಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಸಿ ಎಂ ಭೇಟಿ ಮಾಡಿದ ಮಾಜಿ ಸಚಿವ ಕೆ ಎನ್ ರಾಜಣ್ಣ. ಸಿಎಂ ದೆಹಲಿಗೆ ತೆರಳುವ ಮುನ್ನವೇ ಕಾವೇರಿ ನಿವಾಸಕ್ಕೆ ಆಗಮಿಸಿ ಕೆ ಎನ್ ರಾಜಣ್ಣ ಭೇಟಿಯನ್ನು ಮಾಡಿದ್ದಾರೆ. ಭೇಟಿಯ ಉದ್ದೇಶ ಬಹಳ ಸ್ಪಷ್ಟ, ಸಂಪುಟ ಪುನರ್ರಚನೆ ಆದರೆ ನನಗೆ ಅವಕಾಶವನ್ನು ಕೊಡಿ ಅಂತ. ಕೆ ಎನ್ ರಾಜಣ್ಣ ಒಂದು ಕೇವಲ ತನ್ನ ಬಾಯಿ ಮಾತಿನಿಂದಾಗಿ ಸಂಪುಟ ಸ್ಥಾನದಿಂದ ಕಳೆದುಕೊಂಡರು.
highcommand ಕಣ್ಣಿಗೆ ಅಥವಾ ಕೆಂಗಣ್ಣಿಗೆ ಗುರಿಯಾಗಿ ಸಂಪುಟದಿಂದ ಹೊರ ದೂಡಲ್ಪಟ್ಟರು. ಈಗ ಎರಡನೇ ಬಾರಿಗೆ ರಿಷಫಲ್ ಆಗ್ತಾ ಇದೆ ಅಂದರೆ ನನಗೂ ಅವಕಾಶವನ್ನು ಕೊಡಿ ಅಂತ ಹೇಳಿ, ಹಿಂದೆ ಆಗಿರುವ ತಪ್ಪನ್ನು ಮನ್ನಿಸಿ ಈ ಬಾರಿ ನನಗೆ ಅವಕಾಶವನ್ನು ಕೊಡಿ ಅಂತ ಹೇಳಿ ಕೆ ಎನ್ ರಾಜಣ್ಣ ಮುಖ್ಯಮಂತ್ರಿಗಳ ಮುಖೇನ highcommand ಮೇಲೆ ಒತ್ತಡ ಹೇರುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇವರ ಪ್ರಯತ್ನ ಫಲ ಕೊಡುತ್ತಾ ಮತ್ತೊಮ್ಮೆ ಮಂತ್ರಿಯಾಗುವಂಥ ಭಾಗ್ಯ ರಾಜಣ್ಣ ಅವರಿಗೆ ಒಲಿದು ಬರುತ್ತಾ ನೋಡಬೇಕಾಗಿದೆ.